rahul gandhi ಅವರ ಕೈಯಲ್ಲಿರುವ ಚುನಾವಣಾ ಮತದಾರರ ಪಟ್ಟಿ ಅಂತೇನ್ ಇದೆ, ಅದು ಚುನಾವಣಾ ಆಯೋಗದಿಂದಲೇ ಪ್ರಕಟ ಮಾಡಲಾಗಿದ್ದ ಅಸಲಿ ಮತಪಟ್ಟಿಯ ಅನ್ನೋದೊಂದು ವೆರಿಫೈ ಆಗ್ಬೇಕು. ಇನ್ ಕೇಸ್ ಅದು ಹೌದು ಅನ್ನೋದಾದ್ರೆ rahul gandhi ಅವರು ಮಾಡ್ತಿರುವ ಆರೋಪದಲ್ಲಿ ಹುರುಳಿದೆ ಅಂತ ಅರ್ಥ. ನಾವೇ reality check ಮಾಡಿದ ಹಾಗೆ ಒಂದು ಪುಟ್ಟ ಮನೆಯಲ್ಲಿ 80 ಜನ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. rahul gandhi ಅವರ ಅನುಮಾನ ಸತ್ಯ ಇದೆ. ಹಾಗೆ ಒಂದು ಬಿಯರ್ ಸ್ಟ್ರೀಟ್ ಹೆಸರಿನ ಪಬ್ನಲ್ಲಿ 68 ಮತದಾರರು ಇರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇದನ್ನ ಚುನಾವಣಾ ಆಯೋಗ ಸ್ಪಷ್ಟಪಡಿಸೋದು ಬಾಕಿ ಇದೆ. rahul gandhi ಅವರ ಕೈಯಲ್ಲಿರುವ ಮತದಾರರ ಪಟ್ಟಿ ಸತ್ಯಾನ? rahul gandhi ಅವರು ಪರ್ಟಿಕ್ಯುಲರ್ ಆಗಿ ಮಹದೇವಪುರ ಕ್ಷೇತ್ರದಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳಿರುವ ಈ ಅಡ್ರೆಸ್ಗಳಲ್ಲಿ ನಕಲಿ ಮತದಾರರು ಅಥವಾ ಅಡ್ರೆಸ್ ಅನ್ನ ಬಳಸಿಕೊಂಡು ನಕಲಿ ಮತದಾನ ಮಾಡಿರೋದು ನಿಜಾನ ಅಂತ ಹೇಳಿ ಇದಕ್ಕೀಗ ಚುನಾವಣಾ ಆಯೋಗ ಕೂಡ ಪ್ರತಿಕ್ರಿಯೆ ನೀಡಿದೆ. ಕಾಂಗ್ರೆಸ್ ಕೊಟ್ಟಿರುವ ದೂರು ನಮಗ್ ತಲುಪಿದೆ, ದೂರಿಗೆ ತಕ್ಕಂತೆ ದಾಖಲೆಯನ್ನ ನೀವು ಒದಗಿಸಿಲ್ಲ ನಮಗೆ, ಕ್ರಮ ಕೈಗೊಳ್ಳಬೇಕಾದ್ರೆ ದಾಖಲೆಗಳನ್ನ ನೀಡಬೇಕು, ಪ್ರಮಾಣದೊಂದಿಗೆ ದಾಖಲೆ ನೀಡುವಂತೆ ಸೂಚನೆಯನ್ನ ನೀಡಿದೆ. ಅಲ್ಲಿಗೆ rahul gandhi ಅವರೇನು ಪತ್ರಕರ್ತರ ಮುಂದೆ ಪ್ರದರ್ಶನ ಮಾಡಿದ್ರು ಪಟ್ಟಿ, ಆ ಪಟ್ಟಿಯನ್ನ ಚುನಾವಣಾ ಆಯೋಗಕ್ಕೆ ತಲುಪಿಸಿದ್ರೆ ಆರೋಪದಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅನ್ನೋದನ್ನ ಚುನಾವಣಾ ಆಯೋಗ ತನಿಖೆ ಮಾಡುತ್ತೆ. rahul gandhi ಅವರ ಕೈಯಲ್ಲಿರುವ ಚುನಾವಣಾ ಮತದಾರರ ಪಟ್ಟಿ ಅಂತೇನ್ ಇದೆ, ಅದು ಚುನಾವಣಾ ಆಯೋಗದಿಂದಲೇ ಪ್ರಕಟ ಮಾಡಲಾಗಿದ್ದ ಅಸಲಿ ಮತಪಟ್ಟಿಯ ಅನ್ನೋದೊಂದು ವೆರಿಫೈ ಆಗ್ಬೇಕು. ಇನ್ ಕೇಸ್ ಅದು ಹೌದು ಅನ್ನೋದಾದ್ರೆ rahul gandhi ಅವರು ಮಾಡ್ತಿರುವ ಆರೋಪದಲ್ಲಿ ಹುರುಳಿದೆ ಅಂತ ಅರ್ಥ. ನಾವೇ reality check ಮಾಡಿದ ಹಾಗೆ ಒಂದು ಪುಟ್ಟ ಮನೆಯಲ್ಲಿ 80 ಜನ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. rahul gandhi ಅವರ ಅನುಮಾನ ಸತ್ಯ ಇದೆ. ಹಾಗೆ ಒಂದು ಬಿಯರ್ ಸ್ಟ್ರೀಟ್ ಹೆಸರಿನ ಪಬ್ನಲ್ಲಿ 68 ಮತದಾರರು ಇರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇದನ್ನ ಚುನಾವಣಾ ಆಯೋಗ ಸ್ಪಷ್ಟಪಡಿಸೋದು ಬಾಕಿ ಇದೆ. rahul gandhi ಅವರ ಕೈಯಲ್ಲಿರುವ ಮತದಾರರ ಪಟ್ಟಿ ಸತ್ಯಾನ? rahul gandhi ಅವರು ಪರ್ಟಿಕ್ಯುಲರ್ ಆಗಿ ಮಹದೇವಪುರ ಕ್ಷೇತ್ರದಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳಿರುವ ಈ ಅಡ್ರೆಸ್ಗಳಲ್ಲಿ ನಕಲಿ ಮತದಾರರು ಅಥವಾ ಅಡ್ರೆಸ್ ಅನ್ನ ಬಳಸಿಕೊಂಡು ನಕಲಿ ಮತದಾನ ಮಾಡಿರೋದು ನಿಜಾನ ಅಂತ ಹೇಳಿ ಇದಕ್ಕೀಗ ಚುನಾವಣಾ ಆಯೋಗ ಕೂಡ ಪ್ರತಿಕ್ರಿಯೆ ನೀಡಿದೆ. ಕಾಂಗ್ರೆಸ್ ಕೊಟ್ಟಿರುವ ದೂರು ನಮಗ್ ತಲುಪಿದೆ, ದೂರಿಗೆ ತಕ್ಕಂತೆ ದಾಖಲೆಯನ್ನ ನೀವು ಒದಗಿಸಿಲ್ಲ ನಮಗೆ, ಕ್ರಮ ಕೈಗೊಳ್ಳಬೇಕಾದ್ರೆ ದಾಖಲೆಗಳನ್ನ ನೀಡಬೇಕು, ಪ್ರಮಾಣದೊಂದಿಗೆ ದಾಖಲೆ ನೀಡುವಂತೆ ಸೂಚನೆಯನ್ನ ನೀಡಿದೆ. ಅಲ್ಲಿಗೆ rahul gandhi ಅವರೇನು ಪತ್ರಕರ್ತರ ಮುಂದೆ ಪ್ರದರ್ಶನ ಮಾಡಿದ್ರು ಪಟ್ಟಿ, ಆ ಪಟ್ಟಿಯನ್ನ ಚುನಾವಣಾ ಆಯೋಗಕ್ಕೆ ತಲುಪಿಸಿದ್ರೆ ಆರೋಪದಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅನ್ನೋದನ್ನ ಚುನಾವಣಾ ಆಯೋಗ ತನಿಖೆ ಮಾಡುತ್ತೆ. rahul gandhi ಅವರ ಕೈಯಲ್ಲಿರುವ ಚುನಾವಣಾ ಮತದಾರರ ಪಟ್ಟಿ ಅಂತೇನ್ ಇದೆ, ಅದು ಚುನಾವಣಾ ಆಯೋಗದಿಂದಲೇ ಪ್ರಕಟ ಮಾಡಲಾಗಿದ್ದ ಅಸಲಿ ಮತಪಟ್ಟಿಯ ಅನ್ನೋದೊಂದು ವೆರಿಫೈ ಆಗ್ಬೇಕು. ಇನ್ ಕೇಸ್ ಅದು ಹೌದು ಅನ್ನೋದಾದ್ರೆ rahul gandhi ಅವರು ಮಾಡ್ತಿರುವ ಆರೋಪದಲ್ಲಿ ಹುರುಳಿದೆ ಅಂತ ಅರ್ಥ.
ನಾವೇ reality check ಮಾಡಿದ ಹಾಗೆ ಒಂದು ಪುಟ್ಟ ಮನೆಯಲ್ಲಿ 80 ಜನ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. rahul gandhi ಅವರ ಅನುಮಾನ ಸತ್ಯ ಇದೆ. ಹಾಗೆ ಒಂದು ಬಿಯರ್ ಸ್ಟ್ರೀಟ್ ಹೆಸರಿನ ಪಬ್ನಲ್ಲಿ 68 ಮತದಾರರು ಇರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇದನ್ನ ಚುನಾವಣಾ ಆಯೋಗ ಸ್ಪಷ್ಟಪಡಿಸೋದು ಬಾಕಿ ಇದೆ. rahul gandhi ಅವರ ಕೈಯಲ್ಲಿರುವ ಮತದಾರರ ಪಟ್ಟಿ ಸತ್ಯಾನ? rahul gandhi ಅವರು ಪರ್ಟಿಕ್ಯುಲರ್ ಆಗಿ ಮಹದೇವಪುರ ಕ್ಷೇತ್ರದಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳಿರುವ ಈ ಅಡ್ರೆಸ್ಗಳಲ್ಲಿ ನಕಲಿ ಮತದಾರರು ಅಥವಾ ಅಡ್ರೆಸ್ ಅನ್ನ ಬಳಸಿಕೊಂಡು ನಕಲಿ ಮತದಾನ ಮಾಡಿರೋದು ನಿಜಾನ ಅಂತ ಹೇಳಿ ಇದಕ್ಕೀಗ ಚುನಾವಣಾ ಆಯೋಗ ಕೂಡ ಪ್ರತಿಕ್ರಿಯೆ ನೀಡಿದೆ. ಕಾಂಗ್ರೆಸ್ ಕೊಟ್ಟಿರುವ ದೂರು ನಮಗ್ ತಲುಪಿದೆ, ದೂರಿಗೆ ತಕ್ಕಂತೆ ದಾಖಲೆಯನ್ನ ನೀವು ಒದಗಿಸಿಲ್ಲ ನಮಗೆ, ಕ್ರಮ ಕೈಗೊಳ್ಳಬೇಕಾದ್ರೆ ದಾಖಲೆಗಳನ್ನ ನೀಡಬೇಕು, ಪ್ರಮಾಣದೊಂದಿಗೆ ದಾಖಲೆ ನೀಡುವಂತೆ ಸೂಚನೆಯನ್ನ ನೀಡಿದೆ. ಅಲ್ಲಿಗೆ rahul gandhi ಅವರೇನು ಪತ್ರಕರ್ತರ ಮುಂದೆ ಪ್ರದರ್ಶನ ಮಾಡಿದ್ರು ಪಟ್ಟಿ, ಆ ಪಟ್ಟಿಯನ್ನು ಚುನಾವಣಾ ಆಯೋಗಕ್ಕೆ ತಲುಪಿಸಿದ್ರೆ ಆರೋಪದಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅನ್ನೋದನ್ನ ಚುನಾವಣಾ ಆಯೋಗ ತನಿಖೆ ಮಾಡುತ್ತೆ. rahul gandhi ಅವರ ಕೈಯಲ್ಲಿರುವ ಚುನಾವಣಾ ಮತದಾರರ ಪಟ್ಟಿ ಅಂತೇನ್ ಇದೆ ಅದು ಚುನಾವಣಾ ಆಯೋಗದಿಂದಲೇ ಪ್ರಕಟ ಮಾಡಲಾಗಿದ್ದ ಅಸಲಿ ಮತಪಟ್ಟಿಯ ಅನ್ನೋದೊಂದು ವೆರಿಫೈ ಆಗ್ಬೇಕು. ಇನ್ ಕೇಸ್ ಅದು ಹೌದು ಅನ್ನೋದಾದ್ರೆ rahul gandhi ಅವರು ಮಾಡ್ತಿರುವ ಆರೋಪದಲ್ಲಿ ಹುರುಳಿದೆ ಅಂತ ಅರ್ಥ. ನಾವೇ reality check ಮಾಡಿದ ಹಾಗೆ ಒಂದು ಪುಟ್ಟ ಮನೆಯಲ್ಲಿ 80 ಜನ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. rahul gandhi ಅವರ ಅನುಮಾನ ಸತ್ಯ ಇದೆ. ಹಾಗೆ ಒಂದು ಬಿಯರ್ ಸ್ಟ್ರೀಟ್ ಹೆಸರಿನ ಪಬ್ನಲ್ಲಿ 68 ಮತದಾರರು ಇರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇದನ್ನ ಚುನಾವಣಾ ಆಯೋಗ ಸ್ಪಷ್ಟಪಡಿಸೋದು ಬಾಕಿ ಇದೆ. rahul gandhi ಅವರ ಕೈಯಲ್ಲಿರುವ ಮತದಾರರ ಪಟ್ಟಿ ಸತ್ಯಾನ? rahul gandhi ಅವರು ಪರ್ಟಿಕ್ಯುಲರ್ ಆಗಿ ಮಹದೇವಪುರ ಕ್ಷೇತ್ರದಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳಿರುವ ಈ ಅಡ್ರೆಸ್ಗಳಲ್ಲಿ ನಕಲಿ ಮತದಾರರು ಅಥವಾ ಅಡ್ರೆಸ್ ಅನ್ನ ಬಳಸಿಕೊಂಡು ನಕಲಿ ಮತದಾನ ಮಾಡಿರೋದು ನಿಜಾನ ಅಂತ ಹೇಳಿ ಇದಕ್ಕೀಗ ಚುನಾವಣಾ ಆಯೋಗ ಕೂಡ ಪ್ರತಿಕ್ರಿಯೆ ನೀಡಿದೆ. ಕಾಂಗ್ರೆಸ್ ಕೊಟ್ಟಿರುವ ದೂರು ನಮಗ್ ತಲುಪಿದೆ, ದೂರಿಗೆ ತಕ್ಕಂತೆ ದಾಖಲೆಯನ್ನ ನೀವು ಒದಗಿಸಿಲ್ಲ ನಮಗೆ, ಕ್ರಮ ಕೈಗೊಳ್ಳಬೇಕಾದ್ರೆ ದಾಖಲೆಗಳನ್ನ ನೀಡಬೇಕು, ಪ್ರಮಾಣದೊಂದಿಗೆ ದಾಖಲೆ ನೀಡುವಂತೆ ಸೂಚನೆಯನ್ನ ನೀಡಿದೆ. ಅಲ್ಲಿಗೆ rahul gandhi ಅವರೇನು ಪತ್ರಕರ್ತರ ಮುಂದೆ ಪ್ರದರ್ಶನ ಮಾಡಿದ್ರು ಪಟ್ಟಿ, ಆ ಪಟ್ಟಿಯನ್ನು ಚುನಾವಣಾ ಆಯೋಗಕ್ಕೆ ತಲುಪಿಸಿದ್ರೆ ಆರೋಪದಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅನ್ನೋದನ್ನ ಚುನಾವಣಾ ಆಯೋಗ ತನಿಖೆ ಮಾಡುತ್ತೆ. rahul gandhi ಅವರ ಕೈಯಲ್ಲಿರುವ ಚುನಾವಣಾ ಮತದಾರರ ಪಟ್ಟಿ ಅಂತೇನ್ ಇದೆ ಅದು ಚುನಾವಣಾ ಆಯೋಗದಿಂದಲೇ ಪ್ರಕಟ ಮಾಡಲಾಗಿದ್ದ ಅಸಲಿ ಮತಪಟ್ಟಿಯ ಅನ್ನೋದೊಂದು ವೆರಿಫೈ ಆಗ್ಬೇಕು. ಇನ್ ಕೇಸ್ ಅದು ಹೌದು ಅನ್ನೋದಾದ್ರೆ rahul gandhi ಅವರು ಮಾಡ್ತಿರುವ ಆರೋಪದಲ್ಲಿ ಹುರುಳಿದೆ ಅಂತ ಅರ್ಥ. ನಾವೇ reality check ಮಾಡಿದ ಹಾಗೆ ಒಂದು ಪುಟ್ಟ ಮನೆಯಲ್ಲಿ 80 ಜನ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. rahul gandhi ಅವರ ಅನುಮಾನ ಸತ್ಯ ಇದೆ. ಹಾಗೆ ಒಂದು ಬಿಯರ್ ಸ್ಟ್ರೀಟ್ ಹೆಸರಿನ ಪಬ್ನಲ್ಲಿ 68 ಮತದಾರರು ಇರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇದನ್ನ ಚುನಾವಣಾ ಆಯೋಗ ಸ್ಪಷ್ಟಪಡಿಸೋದು ಬಾಕಿ ಇದೆ.
rahul gandhi ಅವರ ಕೈಯಲ್ಲಿರುವ ಮತದಾರರ ಪಟ್ಟಿ ಸತ್ಯಾನ? rahul gandhi ಅವರು ಪರ್ಟಿಕ್ಯುಲರ್ ಆಗಿ ಮಹದೇವಪುರ ಕ್ಷೇತ್ರದಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳಿರುವ ಈ ಅಡ್ರೆಸ್ಗಳಲ್ಲಿ ನಕಲಿ ಮತದಾರರು ಅಥವಾ ಅಡ್ರೆಸ್ ಅನ್ನ ಬಳಸಿಕೊಂಡು ನಕಲಿ ಮತದಾನ ಮಾಡಿರೋದು ನಿಜಾನ ಅಂತ ಹೇಳಿ ಇದಕ್ಕೀಗ ಚುನಾವಣಾ ಆಯೋಗ ಕೂಡ ಪ್ರತಿಕ್ರಿಯೆ ನೀಡಿದೆ. ಕಾಂಗ್ರೆಸ್ ಕೊಟ್ಟಿರುವ ದೂರು ನಮಗ್ ತಲುಪಿದೆ, ದೂರಿಗೆ ತಕ್ಕಂತೆ ದಾಖಲೆಯನ್ನ ನೀವು ಒದಗಿಸಿಲ್ಲ ನಮಗೆ, ಕ್ರಮ ಕೈಗೊಳ್ಳಬೇಕಾದ್ರೆ ದಾಖಲೆಗಳನ್ನ ನೀಡಬೇಕು, ಪ್ರಮಾಣದೊಂದಿಗೆ ದಾಖಲೆ ನೀಡುವಂತೆ ಸೂಚನೆಯನ್ನ ನೀಡಿದೆ. ಅಲ್ಲಿಗೆ rahul gandhi ಅವರೇನು ಪತ್ರಕರ್ತರ ಮುಂದೆ ಪ್ರದರ್ಶನ ಮಾಡಿದ್ರು ಪಟ್ಟಿ, ಆ ಪಟ್ಟಿಯನ್ನು ಚುನಾವಣಾ ಆಯೋಗಕ್ಕೆ ತಲುಪಿಸಿದ್ರೆ ಆರೋಪದಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅನ್ನೋದನ್ನ ಚುನಾವಣಾ ಆಯೋಗ ತನಿಖೆ ಮಾಡುತ್ತೆ. rahul gandhi ಅವರ ಕೈಯಲ್ಲಿರುವ ಚುನಾವಣಾ ಮತದಾರರ ಪಟ್ಟಿ ಅಂತೇನ್ ಇದೆ ಅದು ಚುನಾವಣಾ ಆಯೋಗದಿಂದಲೇ ಪ್ರಕಟ ಮಾಡಲಾಗಿದ್ದ ಅಸಲಿ ಮತಪಟ್ಟಿಯ ಅನ್ನೋದೊಂದು ವೆರಿಫೈ ಆಗ್ಬೇಕು. ಇನ್ ಕೇಸ್ ಅದು ಹೌದು ಅನ್ನೋದಾದ್ರೆ rahul gandhi ಅವರು ಮಾಡ್ತಿರುವ ಆರೋಪದಲ್ಲಿ ಹುರುಳಿದೆ ಅಂತ ಅರ್ಥ. ನಾವೇ reality check ಮಾಡಿದ ಹಾಗೆ ಒಂದು ಪುಟ್ಟ ಮನೆಯಲ್ಲಿ 80 ಜನ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. rahul gandhi ಅವರ ಅನುಮಾನ ಸತ್ಯ ಇದೆ. ಹಾಗೆ ಒಂದು ಬಿಯರ್ ಸ್ಟ್ರೀಟ್ ಹೆಸರಿನ ಪಬ್ನಲ್ಲಿ 68 ಮತದಾರರು ಇರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇದನ್ನ ಚುನಾವಣಾ ಆಯೋಗ ಸ್ಪಷ್ಟಪಡಿಸೋದು ಬಾಕಿ ಇದೆ. rahul gandhi ಅವರ ಕೈಯಲ್ಲಿರುವ ಮತದಾರರ ಪಟ್ಟಿ ಸತ್ಯಾನ? rahul gandhi ಅವರು ಪರ್ಟಿಕ್ಯುಲರ್ ಆಗಿ ಮಹದೇವಪುರ ಕ್ಷೇತ್ರದಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳಿರುವ ಈ ಅಡ್ರೆಸ್ಗಳಲ್ಲಿ ನಕಲಿ ಮತದಾರರು ಅಥವಾ ಅಡ್ರೆಸ್ ಅನ್ನ ಬಳಸಿಕೊಂಡು ನಕಲಿ ಮತದಾನ ಮಾಡಿರೋದು ನಿಜಾನ ಅಂತ ಹೇಳಿ ಇದಕ್ಕೀಗ ಚುನಾವಣಾ ಆಯೋಗ ಕೂಡ ಪ್ರತಿಕ್ರಿಯೆ ನೀಡಿದೆ. ಕಾಂಗ್ರೆಸ್ ಕೊಟ್ಟಿರುವ ದೂರು ನಮಗ್ ತಲುಪಿದೆ, ದೂರಿಗೆ ತಕ್ಕಂತೆ ದಾಖಲೆಯನ್ನ ನೀವು ಒದಗಿಸಿಲ್ಲ ನಮಗೆ, ಕ್ರಮ ಕೈಗೊಳ್ಳಬೇಕಾದ್ರೆ ದಾಖಲೆಗಳನ್ನ ನೀಡಬೇಕು, ಪ್ರಮಾಣದೊಂದಿಗೆ ದಾಖಲೆ ನೀಡುವಂತೆ ಸೂಚನೆಯನ್ನ ನೀಡಿದೆ. ಅಲ್ಲಿಗೆ rahul gandhi ಅವರೇನು ಪತ್ರಕರ್ತರ ಮುಂದೆ ಪ್ರದರ್ಶನ ಮಾಡಿದ್ರು ಪಟ್ಟಿ, ಆ ಪಟ್ಟಿಯನ್ನು ಚುನಾವಣಾ ಆಯೋಗಕ್ಕೆ ತಲುಪಿಸಿದ್ರೆ ಆರೋಪದಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅನ್ನೋದನ್ನ ಚುನಾವಣಾ ಆಯೋಗ ತನಿಖೆ ಮಾಡುತ್ತೆ.